ಸ್ನೇಹಿತರೆ ನಮಸ್ಕಾರ, ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ತಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಓದ್ತಾ ಇರುವಂಥ ಅನ್ಯ ರಾಜ್ಯದ ಯುವತಿ ಆಗಸ್ಟ್ ಹದಿನೇಳರಂದು ರಾತ್ರಿ ಕೋರಮಂಗಲದಲ್ಲಿ ಪಾರ್ಟಿ ಮುಗಿಸಿ ವಾಪಸ್ ಮನೆಗೆ ಬರ್ತಿದ್ದಂಥ ಟೈಮಲ್ಲಿ ಯಾರೋ ಅಪರಿಚಿತನ ಬೈಕ್ನಲ್ಲಿ ಡ್ರಾಪ್ ತಗೊಂಡಿದ್ದಾಳೆ. ಸ್ವಲ್ಪ ದೂರ ಹೋಗಿ ರಸ್ತೆ ಮಧ್ಯೆನೇ ಕೆಳಗಿಳಿದಿದ್ದಾಳೆ. ನಂತರ ಬೇರೆ ಬೈಕ್ ಹತ್ತಿದ್ದು ಯುವತಿ ಮದ್ಯದ ನಶೆಯಲ್ಲಿ ಇರೋದನ್ನ ನೋಡಿ ಆ ಆರೋಪಿ ಬೊಮ್ಮನಹಳ್ಳಿ ಸಮೀಪದ ನಿರ್ಜನ ಪ್ರದೇಶದಲ್ಲಿರುವಂತಹ ಲಾರಿ ನಿಲ್ಲಿಸೋ ಜಾಗಕ್ಕೆ ಕರ್ಕೊಂಡು ಹೋಗಿ ಅತ್ಯಾಚಾರ ಎಸಗಿ ಪರಾರಿಯಾಗಿದ್ದಾನೆ. ಆನಂತರ ಯುವತಿ ಮೊಬೈಲಲ್ಲಿ ಎಮರ್ಜೆನ್ಸಿ ಅಂದ್ರೆ ಎಸ್ ಒ ಎಸ್ ಬಟನ್ ಒತ್ತಿ ತಕ್ಷಣ ಆಕೆಯ ಸ್ನೇಹಿತರಿಗೆ ಮಾಹಿತಿ ಹೋಗಿದೆ. ಅವರ ಸ್ಥಳಕ್ಕೆ ಬಂದಾಗ ಅಪರಿಚಿತ ಅಲ್ಲಿಂದ ಓಡಿ ಹೋಗಿದ್ದ. ಆಗೆಲ್ಲರೂ ಕೂಡಿ ಘಟನೆ ನಡೆದಂತ ಸ್ಥಳಕ್ಕೆ ಪೊಲೀಸರನ್ನ ಕರೆಸ್ತಾರೆ. ಆ ಜಾಗಕ್ಕೆ ಬಂದಂತಹ ಪೊಲೀಸರು ಸಿಸಿಟಿವಿ ದೃಶ್ಯ ಆಧರಿಸಿ ಆರೋಪಿಯನ್ನ ಬಂಧಿಸ್ತಾರೆ. ಆದ್ರೆ ಈಗ ಅತ್ಯಾಚಾರಕ್ಕೊಳಗಾದಂತ ಅದೇ ಯುವತಿ ಮೇಲೇನೆ ಬೆಂಗಳೂರಿನ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಆಕೆಯ ವಿರುದ್ಧನೇ ಎಫ್ಐಆರ್ ದಾಖಲಾಗಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅತ್ಯಾಚಾರ ನಡೆಯೋದಕ್ಕೂ ಮುಂಚೆ ಮಂಗಳಾ ಜಂಕ್ಷನ್ ಬಳಿ ಕುಡಿದ ಮತ್ತಲ್ಲಿ ಕಾರ್ ಓಡಿಸಿ ಅಪಘಾತವನ್ನ ಮಾಡಿದಾಳೆ ಅಂತ ಹೇಳಲಾಗ್ತಿದೆ. ಅಪಘಾತ ಅಂದ್ರೆ ಎರಡು ಕಾರು ಮತ್ತೆ ಒಂದು ಬೈಕ್ಗೆ ಡಿಕ್ಕಿ ಹೊಡೆದು ತನ್ನ ಕಾರನ್ನ ರೋಡಿನ ಮಧ್ಯದಲ್ಲೇ ನಿಲ್ಸಿದ್ಲಂತೆ. ನಂತರ ಅವರು ಗಾಡಿಯಿಂದ ಕೆಳಗಿಳಿದು ಆಕೆ ಜೊತೆ ಗಲಾಟೆ ಮಾಡಿದ್ರು. ಆಮೇಲೆ ಆ ಯುವತಿ ಕಾರನ್ನ ಅಲ್ಲೇ ಬಿಟ್ಟು ಬೈಕ್ ಒಂದರಲ್ಲಿ ಡ್ರಾಪ್ ಪಡೆದ್ಲು. ಡ್ರಾಪ್ ಕೊಟ್ಟಂತ ಬೈಕ್ ಸವಾರ ಆಕೆ ಮೇಲೆ ಅತ್ಯಾಚಾರ ಎಸಗಿದಾನೆ ಅಂತ ಹೇಳಲಾಗ್ತಿದೆ. ಈ ಸಂಬಂಧ ಆಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ ಆಕೆ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆ ಘಟನೆ ನಡೆಯುವಂತ ದಿನ ಗೆಳೆಯನ ಜೊತೆ ಕಾರಲ್ಲಿ ಯುವತಿ ಪಾರ್ಟಿಗೆ ಬಂದಿದ್ಲು. ಆ ಬಳಿಕ ತನ್ನ ಗೆಳೆಯನನ್ನ ಬಿಟ್ಟು ಈಕೆ ಒಬ್ಳೆ ಕಾರ್ ಚಲಾಯಿಸಿಕೊಂಡು ಬಂದಿದ್ಲು ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಇದೆಲ್ಲವನ್ನ ನೋಡಿದ್ಮೇಲೆ ನಮ್ಗೊಂದು ಪ್ರಶ್ನೆ ಬರಕ್ ಶುರುವಾಗುತ್ತೆ. ಏನಪ್ಪಾ ಅಂದ್ರೆ ಅತ್ಯಾಚಾರಕ್ಕೊಳಗಾದಂತ ಯುವತಿ ಮೇಲೆ ಇದೇ ಟೈಮಲ್ಲೇ ಆಕೆ ಮೇಲೆ ತಿರುಗಿಸಿ ಕೇಸ್ ಹಾಕ್ತಾರೆ ಅಂದ್ರೆ ಹೇಗಾದ್ರೂ ಮಾಡಿ ಆ ತಪ್ಪನ್ನ ತಿರುಗಿಸಿ ಆಕೆ ಮೇಲೇನೆ ಹಾಕ್ಬೇಕು ಅಂತ ಸಾಕಷ್ಟು ಕುತಂತ್ರಗಳು ನಡೀತಿವೆ ಅಂತ ಪ್ರಶ್ನೆ ಬರಕ್ ಶುರುವಾಗುತ್ತೆ. ಯಾಕೆ ಈ ಪ್ರಶ್ನೆ ಬರುತ್ತೆ ಅಂದ್ರೆ, ಯಾಕಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅತ್ಯಾಚಾರ ಎಸಗಿದ್ದಂತಹ ಆರೋಪಿಯನ್ನ ಪೊಲೀಸರು ಬಂಧಿಸ್ತಾರೆ. ಆ ಆರೋಪಿಯನ್ನ ಇಲ್ಲಿವರೆಗೂ ಬಂಧಿಸಿದ್ದಾರೆ ಅಷ್ಟೇ, ಕಾನೂನು ರೀತಿಯಲ್ಲಿ ಯಾವುದೇ ಆದಂತಹ ಶಿಕ್ಷೆ ಅವನಿಗೆ ಇನ್ನೂ ಕೊಟ್ಟಿಲ್ಲ. ಆ ಅತ್ಯಾಚಾರ ಎಸಗಿದ್ದಂತಹ ಆರೋಪಿಗೆ ಶಿಕ್ಷೆ ಕೊಡೋದು ಬಿಟ್ಬಿಟ್ಟು ಈ ಹುಡುಗಿ ಅಲ್ಲಿ ಡಿಕ್ಕಿ ಹೊಡೆದ್ಲು ಇಲ್ಲಿ ಡಿಕ್ಕಿ ಹೊಡೆದ್ಲು ಅಂತ ಇವಳ ಮೇಲೆ ಕೇಸ್ ಹಾಕಕ್ ಬರ್ತಿದ್ದಾರೆ ಅಂದ್ರೆ ನ್ಯಾಯ ಎಲ್ಲಿ ಸತ್ತು ಹೋಗಿದೆ ಅನ್ನೋದು ನನ್ನ ಪ್ರಶ್ನೆ. ಅವನಿಗಿನ್ನೂ ಶಿಕ್ಷೆ ಕೊಡದೇನೆ ಇವಳ ಮೇಲೆ ಕೇಸ್ ಹಾಕಕ್ ಬರ್ತಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ನೋಡಿದವ್ರಿಗೆ ಏನ್ ಅನ್ಸ್ಲಿಕ್ಕಿಲ್ಲ ಹೇಳಿ. ಇದೆಲ್ಲವನ್ನ ನೋಡಿದ್ಮೇಲೆ ಅವನ್ನ ಉಳಿಸ್ಕೊಳ್ಳೋದಕ್ಕೆ ರಾಜಕಾರಣಿಗಳ ಒತ್ತಡದಿಂದನೋ ಅಥವಾ ಆತ ಒಂದು ಲಂಚವನ್ನ ಕೊಟ್ಟ ಅನ್ನೋ ಕಾರಣಕ್ಕೋ ಯಾವುದೋ ಒಂದು ಕಾರಣಕ್ಕೋ ಆ ಅಪರಾಧಿಯನ್ನ ಉಳಿಸ್ಕೊಳ್ಳೋದಕ್ಕೆ ಈ ಕುತಂತ್ರ ನಡೀತಿದೆ ಅಂತ ಸಹಜವಾಗಿ ಅನ್ಸಕ್ ಶುರುವಾಗುತ್ತೆ. ಹಾಗೆ ಆಕೆ ಮಾಡಿದ್ದು ಕೂಡ ತಪ್ಪು ಅಂತಲ್ಲ, ಆಕೆ ಮಾಡಿದ್ದು ತಪ್ಪೇ. ಆದ್ರೆ ಆ ಹುಡುಗಿ ಡಿಕ್ಕಿ ಹೊಡೆದಂತ ಕಾರಲ್ಲಾಗ್ಲಿ ಆಟೋದಲ್ಲಾಗ್ಲಿ ಅಥವಾ ಬೈಕಲ್ಲಾಗ್ಲಿ ಯಾರೂ ಸತ್ತಿಲ್ಲ, ಯಾರಿಗೂ ಏನು ಧೋಕಾ ಆಗಿಲ್ಲ. ಆದ್ರೆ ಈ ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ. ಈಗ ನೀವೇ ಯೋಚನೆ ಮಾಡಿ, ಒಂದು ಕಾರ್ ತಗೊಂಡು ಬೇರೆ ಕಾರನ್ನ ಡಿಕ್ಕಿ ಹೊಡೆಯೋದು ಅಥವಾ ಬೇರೆ ಬೈಕನ್ನ ಡಿಕ್ಕಿ ಹೊಡೆಯೋದು ದೊಡ್ಡದ, ಅಥವಾ ಒಂದು ಹೆಣ್ಣು ಮಗಳ ಮೇಲೆ ರಾತ್ರೋರಾತ್ರಿ ಒಂದು ಅತ್ಯಾಚಾರ ಆಗೋದು ದೊಡ್ಡದ ಅಂತ ನೀವೇ ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಆ ಹುಡುಗಿ ನಿರಪರಾಧಿ ಅಂತಾನೂ ನಾನು ಹೇಳ್ತಾ ಇಲ್ಲ, ಆಕೆ ಕೂಡ ಮಾಡಿದ್ದು ತಪ್ಪೇ. ಆದ್ರೆ ಆ ಅತ್ಯಾಚಾರ ಎಸಗಿದಂತಹ ಆರೋಪಿಯನ್ನ ಬಂಧಿಸಿ ತದನಂತರ ಕೋರ್ಟ್ಗೆ ಒಪ್ಪಿಸಿ ಕಾನೂನು ರೀತಿಯಿಂದ ಅತ್ಯಾಚಾರ ಎಸಗಿದಂತಹ ಆರೋಪಿಗೆ ಏನ್ ಶಿಕ್ಷೆ ಇರುತ್ತೋ ಆ ಶಿಕ್ಷೆಯನ್ನ ಕೊಟ್ಟ ನಂತರ ಈ ಹುಡುಗಿಗೆ ಕಾನೂನು ರೀತಿಯಿಂದ ಏನ್ ಶಿಕ್ಷೆ ಇರುತ್ತೋ ಆ ಶಿಕ್ಷೆ ಕೊಡ್ಲಿ. ಕೊನೆದಾಗಿ ಹೇಳೋದಾದ್ರೆ ಆ ಅತ್ಯಾಚಾರ ಎಸಗಿದ್ದಂಥ ಆರೋಪಿಗೆ ಶಿಕ್ಷೆ ಆಗ್ಲಿ. ಆನಂತರ ಈ ಹುಡುಗಿಗೆ ಅಪಘಾತ ಮಾಡಿದ್ಕಾಗಿ ಕೋರ್ಟ್ ರೀತಿಯಿಂದ ಏನೇನ್ ಶಿಕ್ಷೆ ಆಗುತ್ತೋ ತದನಂತರ ಮಾಡ್ಲಿ. ಆಗ ಹೆಣ್ಮಕ್ಳಿಗೆ ಸರಿಯಾದ ನ್ಯಾಯ ಒದಗಿಸ್ಕೊಟ್ಟಂಗಾಗತ್ತೆ. ಇತ್ತೀಚಿನ ದಿನದಲ್ಲಂತೂ ನಮ್ಮ ದೇಶದಲ್ಲಿ ನಡೀತಿರುವಂಥ ಘಟನೆಗಳನ್ನ ನೋಡಿದ್ರೆ ನ್ಯಾಯ ದೇವತೆ ಕೈಯಲ್ಲಿರೋ ಒಂದು ತಕಡಿಲಿ ನ್ಯಾಯ, ಒಂದು ತಕಡಿಲಿ ಅನ್ಯಾಯ ತುಂಬಿಕೊಂಡಿದ್ರೆ ನ್ಯಾಯ ಇರೋ ಕಡೆ ಆ ತಕಡಿ ಜಾಸ್ತಿ ತೂಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಎರಡೂ ತಕಡಿಲೂ ಅನ್ಯಾಯನೇ ತುಂಬಿಕೊಂಡಿದೆ. ಇನ್ನು ಕಣ್ಣಿಗೆ ಬಟ್ಟೆ ಕಟ್ಕೊಂಡಂಥ ನ್ಯಾಯ ದೇವತೆಗೆ ಅನ್ಯಾಯ ಯಾವುದು ನ್ಯಾಯ ಯಾವುದು ಅಂತ ಗೊತ್ತಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ದೇವತೆನೂ ಬರೀ ಅನ್ಯಾಯ, ಅಕ್ರಮ ಇವುಗಳನ್ನೆಲ್ಲ ಕೇಳಿ ಕೇಳಿ ನ್ಯಾಯ, ನೀತಿ, ಧರ್ಮ ಅನ್ನೋ ಪದಗಳೇ ಮರ್ತೋಗಿರ್ಬೇಕು. ಸೊ ಸ್ನೇಹಿತರೆ, ನನಗೇನನ್ಸುತ್ತೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮ್ಗೇನನ್ಸುತ್ತೋ ನಿಮ್ಮ ಅಭಿಪ್ರಾಯವನ್ನು comment ಮಾಡಿ ತಿಳಿಸಿ. ಇದೇ ರೀತಿ ಟ್ರೆಂಡಿಂಗಲ್ಲಿ ನಡೆಯುವಂಥ ಎಲ್ಲ ಮಾಹಿತಿಗಾಗಿ ಕನ್ನಡ ಸ್ಪಿರಿಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.